Hi Kannada Veda YouTube ಚಾನಲ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2024 ಮತ್ತು 25ನೇ ಸಾಲಿನಲ್ಲಿ ಸರ್ಕಾರಿ ಕೋಟಾದ ಒಂದು B.Ed ಸೀಟನ್ನು ಪಡಿಬೇಕು ಅಂತ ಅರ್ಜಿಯನ್ನು ಸಲ್ಲಿಸಬೇಕು ಅಂತಿರುವಂಥ ವಿದ್ಯಾರ್ಥಿಗಳು ಸಾಕಷ್ಟು ಒಂದು ಪ್ರಶ್ನೆಗಳು ಅವರಾಗೆ ಬರ್ತಿರೋದೇನೆಂದ್ರೆ, ಎಷ್ಟು ಪರ್ಸೆಂಟ್ ಇದ್ರೆ ಒಂದು ಗೌರ್ಮೆಂಟ್ ಕೋಟಾದ ಒಂದು B.Ed seat ಸಿಗುತ್ತೆ ನಮಗೆ, ಎಷ್ಟು ಪರ್ಸೆಂಟ್ ಇರಬೇಕು, ಮತ್ತೆ B.Ed ನ ಒಂದು ಕೌನ್ಸಿಲಿಂಗ್ ಅಥವಾ ಒಂದು B.Ed ನ ಒಂದು ಪ್ರೋಸೆಸ್ ಏನಿದೆಲ್ಲ ಒಂದು ಪ್ರಕ್ರಿಯೆ ಯಾವ ತರ ನಡೆಯುತ್ತೆ, ಎಷ್ಟು ರೌಂಡ್ಗಳನ್ನ ಮಾಡ್ತಾರೆ ಸೊ ಒಂದು ಗೌರ್ಮೆಂಟ್ ಸೀಟನ್ನು ಕೊಡೋದಕ್ಕೆ, ಸೊ ಮತ್ತೆ ಎಷ್ಟು ಪರ್ಸೆಂಟ್ ಇರುವಂತಹ ವಿದ್ಯಾರ್ಥಿಗಳಿಗೆ ಯಾವ ರೌಂಡ್ಗಳಲ್ಲಿ ಸೀಟ್ ಸಿಗ್ಬೋದಾಗಿದ್ರೆ, ಸೊ ನಮ್ದು ಇಷ್ಟು ಪರ್ಸೆಂಟ್ ಇದೆ ನಮಗೆ ಸೀಟ್ ಸಿಗುತ್ತೆ ಏನು ಎತ್ತ ಅಂತ ವಿದ್ಯಾರ್ಥಿಗಳು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಿ. ಇದಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ಸಿಗ್ತಾ ಇರುವಂತದ್ದು. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ ವಿದ್ಯಾರ್ಥಿಗಳು, ಆಗ ನಿಮ್ಗೆ ಒಂದು ಕ್ಲಾರಿಟಿ ಅಂತ ಸಿಗುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಅರ್ಥನೂ ಆಗದೆ ಹೋಗ್ಬೋದು ಅಂತ ಹೇಳ್ತಾ, ಸೊ ಒಂದು ಪ್ರತಿಯೊಂದು ಇನ್ಫಾರ್ಮೇಶನ್ ಅನ್ನು ಕೂಡ Kannada Veda YouTube channel B.Ed ಕುರಿತು ಎಲ್ಲ ಕೊಡ್ತಾ ಇರ್ತೇವೆ. ಅದಕ್ಕೆ Kannada Veda YouTube ಚಾನಲ್ಗೆ ನೀವೇನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಈಗಲೇ ಅಂತ ಹೇಳ್ತಾ ಎಲ್ಲ ಒಂದು B.Ed ಕುರಿತು ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಶನ್ ಎಲ್ಲ Kannada Veda YouTube channel ನಿಮಗೆ ಸಿಗ್ತಾ ಇರುತ್ತೆ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ Kannada Veda official Instagram page ಮತ್ತೆ ಟೆಲಿಗ್ರಾಮ್ ಪೇಜ್ ಕೂಡ ಇರುವಂತದ್ದು B.Ed. So ಅದಲ್ಲಿ ಕೂಡ ಅಪ್ಡೇಟ್ಸ್ ಇನ್ಫಾರ್ಮೇಶನ್ ಮಾಹಿತಿ ಸುದ್ದಿನ ನೀವು ಪಡ್ಕೋತಾ ಇರಬಹುದು ಅಂತ ಹೇಳ್ತಾ ಎಲ್ಲ ಒಂದು ನೋಟಿಫಿಕೇಶನ್ PDFs ಎಲ್ಲ ಒಂದೊಂದು ಟೆಲಿಗ್ರಾಮ್ ಅಲ್ಲಿ ಅಪ್ಲೋಡ್ ಆಗ್ತಾ ಇರ್ತವೆ Kannada Veda official B.Ed Telegram group ಅಲ್ಲಿ ಅಂತ ಹೇಳ್ತಾ, ಸೊ ಈಗ ವಿಡಿಯೋ ಕಡೆಗೆ ಬರೋಣ ವಿದ್ಯಾರ್ಥಿಗಳೇ. ಸಾಕಷ್ಟು ವಿದ್ಯಾರ್ಥಿಗಳು ಈಗ ವಿಡಿಯೋ ನೋಡ್ತಾ ಇದ್ರಿ, ನಾ ಲೈಕ್ ಅಂತೂ ಮಾಡಿರಲ್ಲ, ಹೆಚ್ಚಿಗೆ ಒಂದು ಲೈಕ್ ಮಾಡಿದಾಗ ಸೊ B.Ed content ಅಲ್ಲಿ ವಿದ್ಯಾರ್ಥಿಗಳಿಗೆ ವಿಷಯ ಬೇಕು ಅಂತ ನಮ್ಗೆ ಅನಿಸ್ತಿದೆ ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋಗೆ ಒಂದು ಲೈಕ್ ಅಂತೂ ಮಾಡ್ತೀರಾ ಅಂತ ಅನ್ಕೊಂಡಿದೀವಿ. ಸೊ ಈಗ ವಿಡಿಯೋ ಕಡೆಗೆ ಬರೋಣ. ಸೊ ಎಷ್ಟು ಪರ್ಸೆಂಟ್ ಇದ್ರೆ B.Ed seat ಸಿಗುತ್ತೆ, ಗೌರ್ಮೆಂಟ್ ಸೀಟ್ ಸಿಗುತ್ತೆ? ಸೊ ವಿದ್ಯಾರ್ಥಿಗಳಿಗೆ ಗೌರ್ಮೆಂಟ್ ಸೀಟ್ ಅಥವಾ ಮ್ಯಾನೇಜ್ಮೆಂಟ್ ಸೀಟ್ ಅಂತ ಎರಡು ಆಪ್ಷನ್ ಬರುತ್ತೆ. ಅಂದ್ರೆ ವಿದ್ಯಾರ್ಥಿಗಳು ಡೈರೆಕ್ಟ್ ಆಗಿ ಅವರ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಹೋಗ್ಬಿಟ್ಟು ಅಂದ್ರೆ ಡಿಗ್ರಿ ಬೇಸ್ ಮೇಲೆ ಅಥವಾ PG base ಮೇಲೆ ಹೋಗ್ತಾ ಇರಲ್ಲ ವಿದ್ಯಾರ್ಥಿಗಳು, ಅವರ ಡಾಕ್ಯುಮೆಂಟ್ಸ್ ಡೈರೆಕ್ಟ್ ಆಗಿ ಒಂದು ಫೀಸ್ ಜೊತೆಗೆ ಕಾಲೇಜಿಗೆ ಹೋಗಿ ಅಡ್ಮಿಷನ್ ಆಗುವಂತದ್ದು ಏನಿರುತ್ತಲ್ಲ ಅದನ್ನ ಮ್ಯಾನೇಜ್ಮೆಂಟ್ ಸೀಟ್ ಅಂತ ಕರೀತಾರೆ. ಸೊ ವಿದ್ಯಾರ್ಥಿಗಳಿಗೆ ಇನ್ನೊಂದು ಆಪ್ಷನ್ ಏನಂದ್ರೆ ಗೌರ್ಮೆಂಟ್ ಸೀಟ್, ಅಂದ್ರೆ ಗೌರ್ಮೆಂಟ್ ಕೋಟಾದ ಸೀಟ್ ಅನ್ನ ಪಡ್ಕೊಳ್ಳುವಂತದ್ದು ಇರುತ್ತೆ. ಗೌರ್ಮೆಂಟ್ ಕೋಟಾದ ಸೀಟ್ ಸಿಕ್ಕರೆ ವಿದ್ಯಾರ್ಥಿಗಳಿಗೆ ಫೀಸ್ ಅಂತೂ ಕಡಿಮೆ ಆಗುವಂತದ್ದು ಇರುತ್ತೆ. ಈ ಕಾರಣಕ್ಕೆ ಬಹುತೇಕರು B.Ed ಗೆ ಅರ್ಜಿನ ಸಲ್ಲಿಸಬೇಕು ಅಂತ ಅಂದ್ರೆ ಒಂದು ಸರ್ಕಾರಿ ಕೋಟಾದ ಒಂದು ಸೀಟನ್ನ ಪಡ್ಕೊಳ್ಳೋದಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸಬೇಕು ಅಂತ ವೆಯ್ಟ್ ಮಾಡ್ತಿರ್ತಾರೆ. ಸೊ ಈ ಒಂದು ವಿದ್ಯಾರ್ಥಿಗಳು ಪ್ರಶ್ನೆ ಬರೋದೇನೆಂದ್ರೆ ಎಷ್ಟು ಪರ್ಸೆಂಟ್ ಇದ್ರೆ ಒಂದು ಸೀಟ್ ಸಿಗುತ್ತೆ? ಸೊ ವಿದ್ಯಾರ್ಥಿಗಳಿಗೆ ಇಷ್ಟೇ ಪರ್ಸೆಂಟ್ ಇರಬೇಕು ಅಂತ ಇಲಾಖೆ ಕಡೆಯಿಂದ ನಿಗದಿ ಮಾಡಿಲ್ಲ ವಿದ್ಯಾರ್ಥಿಗಳು. ಸೊ ಅದಂತೂ ನಿಮಗೆ ಅರ್ಥ ಆಗ್ಬೇಕಾಗಿರುತ್ತೆ. ಮೊದಲನೇದಾಗಿ ಯಾವುದೇ ರೀತಿಯಾಗಿ ಯಾವ ಒಂದು ಫಸ್ಟ್ ರೌಂಡ್ ಆಗಿರ್ಬೋದು, ಸೆಕೆಂಡ್ ರೌಂಡ್ ಆಗಿರ್ಬೋದು, ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಎಷ್ಟು ರೌಂಡ್ ಆಗುತ್ತೆ ಇದ್ರ ಬಗ್ಗೆ ಮಾಹಿತಿನ ತಿಳಿಸುವಂತಂದ್ರೆ ಮೊದಲನೇದಾಗಿ 4 ರೌಂಡ್ಗಳನ್ನ ಇಲಾಖೆ ಕಡೆಯಿಂದ ಮಾಡಲಾಗುವಂತದ್ದು. ಆ 4 ರೌಂಡ್ಗಳ ನಂತರದಲ್ಲಿ ಉಳಿಕೆ ಆಗುವಂತ ಸೀಟ್ಗಳಿಗೆ ಆಫ್ಲೈನ್ ಕೌನ್ಸಿಲಿಂಗ್ ಅಂತ ಮಾಡ್ತಾರೆ, ಅಥವಾ ಐದನೇ ರೌಂಡ್ ಅಂತ ಮಾಡಿದ್ರು ಮಾಡ್ತಾರೆ. ಕಳೆದ ವರ್ಷ ಆಫ್ಲೈನ್ ಕೌನ್ಸಿಲಿಂಗ್ ನ ಮಾಡದೇನೆ ಐದನೇ ರೌಂಡ್ ಅಂತಾನೆ ಮಾಡ್ಬಿಟ್ರು ಆನ್ಲೈನ್ ಮುಖಾಂತರನೇ. ಸೊ ಈ ತರ ಚೇಂಜಸ್ ಆ ಟೈಮ್ಗಳಲ್ಲಿ ಆಗ್ತಿರುತ್ತೆ, ಕೆಲವೊಂದು ಚೇಂಜಸ್ ಇಲಾಖೆಯವರು ಮಾಡ್ತಾ ಇರ್ತಾರೆ. ಇದೀಗ ವಿದ್ಯಾರ್ಥಿಗಳಿಗೆ 4 ರೌಂಡ್ ಅಂತ ನಡೆಯುತ್ತೆ. ಈ 4 ರೌಂಡ್ಗಳಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಫಸ್ಟ್ ರೌಂಡ್ ಅಲ್ಲಿ ಆಗಿದ್ರೆ ಎಷ್ಟು ಪರ್ಸೆಂಟ್ ಇದ್ರೆ ಸೀಟ್ ಸಿಗುತ್ತೆ, ಸೊ ಅಥವಾ ಕಾಲೇಜ್ ಯಾವ ತರ ಏನು ಎತ್ತ ಯಾವ ತರ ಸೆಲೆಕ್ಟ್ ಮಾಡಬೇಕು, ಈ ತರ ಡೌಟ್ ಇರುತ್ತೆ ವಿದ್ಯಾರ್ಥಿಗಳಿಗೆ. ಮುಂದಿನ ದಿನದಲ್ಲಿ ಪ್ರತಿಯೊಂದು ಮಾಹಿತಿನ ಕೂಡ ಕೊಡ್ತಾ ಇರ್ತೇವೆ. ಸೊ ಇದೀಗ ವಿದ್ಯಾರ್ಥಿಗಳಿಗೆ ಪರ್ಸೆಂಟೇಜ್ ಎಷ್ಟು ರೌಂಡ್ ಅಂದ್ರೆ ಎಷ್ಟು ಪರ್ಸೆಂಟ್ ಇದ್ರೆ B.Ed seat ಸಿಗುತ್ತೆ ಇದ್ರ ಬಗ್ಗೆ ಮಾಹಿತಿನ ತಿಳಿಸುವಂತಂದ್ರೆ ಇಲ್ಲಿ ಎರಡು ತರ ವಿದ್ಯಾರ್ಥಿಗಳು ಬರ್ತಾರೆ. ಒಂದು ಸೈನ್ಸ್ ವಿಭಾಗದ ವಿದ್ಯಾರ್ಥಿಗಳು ಅಂತ ಡಿವೈಡ್ ಆಗುತ್ತೆ. ನಂತರದಲ್ಲಿ ಆರ್ಟ್ಸ್ ಮತ್ತೆ ಕಾಮರ್ಸ್ ವಿದ್ಯಾರ್ಥಿಗಳು ಕೂಡ ಆರ್ಟ್ಸ್ಗೆ ಇನ್ಕ್ಲೂಡ್ ಆಗ್ತಾರೆ, ಆರ್ಟ್ಸ್ಗೆ ಸೇರ್ಪಡೆ ಆಗ್ತಾರೆ. ಇಲ್ಲಿ ಆ ತರದಲ್ಲಿ ಹೋಗುತ್ತೆ, ಅಂದ್ರೆ ಅವ್ರಿಗೂ ಕೂಡ ಒಂದೇ ವೇಯಲ್ಲಿ ಹೋಗ್ತದೆ. ಸೊ ಮತ್ತೆ ಆರ್ಟ್ಸ್ ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಒಂದು ರೀತಿಯ ಪರ್ಸೆಂಟ್ ಆದ್ರೆ ಸೈನ್ಸ್ ವಿದ್ಯಾರ್ಥಿಗಳಿಗೆ ಒಂದು ರೀತಿಯ ಪರ್ಸೆಂಟ್ ಇರುತ್ತೆ ಇಲ್ಲಿ, ಅಂದ್ರೆ ಡಿಗ್ರಿ ಬೇಸ್ ಮೇಲೆ. ಅಂದ್ರೆ ವಿದ್ಯಾರ್ಥಿಗಳು ಯಾವ ತರ ಅಂದ್ರೆ ಸೈನ್ಸ್ ವಿದ್ಯಾರ್ಥಿಗಳು 70% ಇದ್ರೆ ಅವರಿಗೆ ಸೀಟ್ ಸಿಕ್ಕಿದೆ ಅನ್ಕೊಳ್ಳಿ, ಆರ್ಟ್ಸ್ ಮತ್ತೆ ಕಾಮರ್ಸ್ ವಿದ್ಯಾರ್ಥಿಗಳು 70% ಇದ್ರು ಕೂಡ ಸೀಟ್ ಸಿಗದೆ ಹೋಗಿರೋ ಸಾಧ್ಯತೆಗಳು ಇರುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಎಕ್ಸಾಂಪಲ್ ಕೊಡ್ತಾ ಇರೋಂಥದ್ದು ಉದಾಹರಣೆಗಷ್ಟೇ ನಿಮಗೆ.
ಅಂದ್ರೆ ಇಲ್ಲಿ ಸೈನ್ಸ್ ಪರ್ಸೆಂಟೇಜ್ ಬೇರೆ ತರ ಹೋಗುತ್ತೆ, ಆರ್ಟ್ಸ್ ಮತ್ತೆ ಕಾಮರ್ಸ್ ಪರ್ಸೆಂಟೇಜ್ ಬೇರೆ ತರ ಹೋಗುತ್ತೆ. ನೀವು ಎಲ್ಲರಿಗೂ ಒಂದೇ ತರ ಅನ್ಕೊಳಕ್ ಹೋಗ್ಬಿಡಿ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಪರ್ಸೆಂಟೇಜ್ಗಳು ಇಲ್ಲಿ ಈ ವಿದ್ಯಾರ್ಥಿಗಳಿಗೆ ಎರಡು ಒಂದು ಭಾಗಗಳಾಗಿರುವಂತದ್ದಾಗಿರುತ್ತೆ. ನಂತರದಲ್ಲಿ ಎಷ್ಟು ಪರ್ಸೆಂಟ್ ಆಗಿದ್ರೆ ಕ್ಯಾಟಗರಿ ರಿಸರ್ವೇಷನ್, ಬೇರೆ ಬೇರೆ ರಿಸರ್ವೇಷನ್ಸ್ಗಳು ಕೂಡ ಇರುತ್ತೆ ವಿದ್ಯಾರ್ಥಿಗಳು, ಅವು ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ. ಬಟ್ ಮೇನ್ ಆಗಿ ಪರ್ಸೆಂಟೇಜ್ ಪ್ರಮುಖ ಪಾತ್ರವನ್ನು ಹೆಚ್ಚಾಗಿ ವಹಿಸುವಂಥದ್ದು ಏನಿರುತ್ತಲ್ಲ, ಆ ಪರ್ಸೆಂಟೇಜ್ ಕೂಡ ಮ್ಯಾಟರ್ ಆಗುತ್ತೆ. ಹಾಗಾದ್ರೆ ಎಷ್ಟು ಪರ್ಸೆಂಟ್ ಇದ್ರೆ ಫಸ್ಟ್ ರೌಂಡಲ್ಲಿ ನನ್ನ ಸೀಟ್ ಸಿಗುತ್ತೆ, ಇದ್ರ ಬಗ್ಗೆ ಮಾಹಿತಿನ ತಿಳಿಸುವಂತಂದ್ರೆ ವಿದ್ಯಾರ್ಥಿಗಳಿಗೆ ಯಾವುದೇ ಕ್ಯಾಟಗರಿಗೆ ಸೇರಿರಲಿ ಅಥವಾ ಯಾವುದೇ ರಿಸರ್ವೇಷನ್ ಇರಲಿ, ಏನೇ ಆಗಿದ್ರು ಕೂಡ ವಿದ್ಯಾರ್ಥಿಗಳಿಗೆ ಕಟ್ ಆಫ್ ಬೇಸ್ ಮೇಲೆ ನಿರ್ಧಾರ ಆಗುವಂಥದ್ದು ಇರುತ್ತೆ. ಒಂದು ಸೀಟ್ ಅಲಾಟ್ಮೆಂಟ್ ಆಗುವಂಥದ್ದು ಪ್ರತಿ ರೌಂಡ್ಗಳಲ್ಲೂ ಕೂಡ ಕಟ್ ಆಫ್ಗಳಿರುವಂಥದ್ದು, ಮತ್ತೆ ಒಂದೊಂದು ರೌಂಡ್ಗೂ ಕೂಡ ಕಟ್ ಆಫ್ಗಳು ಇಳಿಕೆ ಆಗಿ ಬರುತ್ತೆ. ಈಗ ಫಸ್ಟ್ ರೌಂಡಲ್ಲಿ ಕಟ್ ಆಫ್ ಏನಿದೆಯಲ್ಲ ಒಂದು 80% ನಿಂತಿದೆ ಅನ್ಕೊಳ್ಳಿ, ಸೆಕೆಂಡ್ ರೌಂಡಲ್ಲಿ ಒಂದು 76 77 ತನಕ ನಿಂತ್ಕೋಬಹುದು. ಉದಾಹರಣೆಗಳಿಗೆ ಹೇಳ್ತಿರುವಂಥದ್ದು ನಾನು. ಸೊ ಒಂದು ಉದಾಹರಣೆ ಅಷ್ಟೇ ಇದು. ಸೊ 77ಕ್ಕೆ ನಿಂತ್ಕೋಬಹುದು. ಮೂರನೇ ರೌಂಡಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಆಗ್ಬೋದು, ಒಂದು 75ರ ತನಕ ಬರ್ಬೋದು. ನಾಲ್ಕನೇ ರೌಂಡಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಆಗ್ಬೋದು, 73 72.5 ಈ ಥರದ ಬರ್ಬೋದು. ಅಂದ್ರೆ ವಿದ್ಯಾರ್ಥಿಗಳಿಗೆ ಸೈನ್ಸ್ ವಿದ್ಯಾರ್ಥಿಗಳ ಕಟ್ ಆಫ್ ಬೇರೆ ಆಗಿರುತ್ತೆ, ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ನಾನು ಎಕ್ಸಾಂಪಲ್ ಕೊಟ್ಟಿರುವಂಥದ್ದು ಆರ್ಟ್ಸ್ ಕಾಮರ್ಸ್ ಅವರಿಗೆ. ಸೊ ಈ ಥರ ಪರ್ಸೆಂಟೇಜ್ ಅಲ್ಲಿ ವಿದ್ಯಾರ್ಥಿಗಳಿಗೆ ಸೀಟ್ ಅಲಾಟ್ಮೆಂಟ್ ಆಗುವಂಥದ್ದಾಗಿರುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಹಾಗಿದ್ರೆ ಪರ್ಸೆಂಟೇಜ್ಗಳು ಎಷ್ಟು ಇದ್ದವರಿಗೆ ಸಿಗಬಹುದು? ಸೊ ಸೈನ್ಸ್ ವಿದ್ಯಾರ್ಥಿಗಳು ಹೇಳಿದ್ರೆ 70% ಪ್ಲಸ್ ಇದ್ರೆ ವಿದ್ಯಾರ್ಥಿಗಳಿಗೆ ಫಸ್ಟ್ ರೌಂಡಲ್ಲಿ ಸೀಟ್ ಸಿಗೋ ಸಾಧ್ಯತೆ ಇರುತ್ತೆ ವಿದ್ಯಾರ್ಥಿಗಳು, ಸೈನ್ಸ್ ವಿದ್ಯಾರ್ಥಿಗಳಿಗೆ. ಆರ್ಟ್ಸ್ ಮತ್ತೆ ಕಾಮರ್ಸ್ ವಿದ್ಯಾರ್ಥಿಗಳ ಕಡೆ ಬರೋದಾದ್ರೆ ಎಕ್ಸಾಂಪಲ್ಗೆ ಹೇಳ್ತಿರುವಂಥದ್ದು ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ನೀವು ಅಪ್ಲಿಕೇಶನ್ ಹಾಕುವಂಥ ಸಂದರ್ಭದಲ್ಲಿ ಆ ಒಂದು ಕಾಂಪಿಟೇಷನ್ ಮೇಲೆ ಕೂಡ ಇದು ನಿಗದಿ ಆಗುತ್ತೆ ವಿದ್ಯಾರ್ಥಿಗಳಿಗೆ. ಒಂದು ಕಟ್ ಆಫ್ ಏನಿದೆಯಲ್ಲ, ಅಂದ್ರೆ ಎಷ್ಟು ಪರ್ಸೆಂಟ್ ಇದ್ರೆ ಸೀಟ್ ಸಿಗುತ್ತೆ ಅಂತ ಏನು ಕೇಳ್ತಿರಲ್ಲ, ನೀವು ಅರ್ಜಿಯನ್ನು ಸಲ್ಲಿಸುವಂಥ ಸಂದರ್ಭದಲ್ಲಿ ಸೊ ಅರ್ಜಿ ಈಗ ಕಳೆದ ವರ್ಷ ಒಂದು 60,000 ರಿಂದ 70,000 ಅರ್ಜಿಗಳು ಸಲ್ಲಿಕೆ ಆಗಿರುವಂಥ ಒಂದು ಮಾಹಿತಿ ಇರುವಂಥದ್ದು. ಆ ಬೇಸ್ ಮೇಲೆ ವಿದ್ಯಾರ್ಥಿಗಳಿಗೆ ಫಸ್ಟ್ ರೌಂಡ್ ಕಟ್ ಆಫ್ ಏನಿತ್ತಲ್ಲ ಕಳೆದ ವರ್ಷ, ಅದು ವಿದ್ಯಾರ್ಥಿಗಳು ಆರ್ಟ್ಸ್ ಮತ್ತು ಕಾಮರ್ಸ್ ಒಂದು ಡಿಪಾರ್ಟ್ಮೆಂಟ್ ಇದೆಯಲ್ಲ, ಅಂದ್ರೆ ಆ ಒಂದು ಕಟ್ ಆಫ್ ಏನಿದೆಯಲ್ಲ ಅದು 79ರ ಮೇಲ್ಗಡೆ ನಿಂತಿತ್ತು, ಅಂದ್ರೆ 80ರ ಸುಮಾರಿನಲ್ಲಿ ಆ ಒಂದು ಕಟ್ ಆಫ್ ನಿಂತಿತ್ತು ಕಳೆದ ಬಾರಿ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಆ ಒಂದು ಅರ್ಜಿ ಸಲ್ಲಿಕೆ ಆಗುವಂತ ಸಲ್ಲಿಸುವಂತ ವಿದ್ಯಾರ್ಥಿಗಳ ಮೇಲೆ ಹೋಗುತ್ತೆ. ಇವಾಗ ಕಡಿಮೆ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಿದ್ರೆ ಕಡಿಮೆ ಪರ್ಸೆಂಟ್ ಇರೋರು ಕೂಡ ಫಸ್ಟ್ ರೌಂಡಲ್ಲಿ ಸೀಟ್ ಸಿಗ್ಬೋದು. ಈ ತರ ಹೋಗಿರುತ್ತೆ, ಕಾಂಪಿಟೇಷನ್ ಮೇಲೆ ಹೋಗುತ್ತೆ. ಎಷ್ಟು ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸ್ತಾರೆ ಅದರಲ್ಲಿ ಟಾಪ್ ಅಲ್ಲಿ ಹೆಚ್ಚಿಗೆ ಪರ್ಸೆಂಟ್ ಇರುವಂತಹ ವಿದ್ಯಾರ್ಥಿಗಳಿಗೆ ಸೀಟ್ ಅಲಾಟ್ಮೆಂಟ್ ಆಗೋದಿರುತ್ತೆ. ಸೊ ಈಗ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಅಂದ್ರೆ ವಿದ್ಯಾರ್ಥಿಗಳಿಗೆ ಫಸ್ಟ್ ರೌಂಡಲ್ಲಿ ಸೀಟು ವಿದ್ಯಾರ್ಥಿಗಳು ಕೆಲವರು ಗಲಾಟೆ ಆಗುತ್ತೆ ಹೆಚ್ಚಿಗೆ ಪರ್ಸೆಂಟ್ ಇರೋರಿಗೆ. ಸೊ ಆದ್ರೂ ನಿಮಗೆ ಕಡಿಮೆ ಪರ್ಸೆಂಟ್ ಇದೆ ಸಿಗಲ್ವಾ ಹಾಗೆ ಅನ್ಕೊಳಕ್ ಹೋಗಬೇಡಿ. ಯಾಕಂದ್ರೆ ಫಸ್ಟ್ ರೌಂಡಲ್ಲಿ ಸೀಟ್ ಸಿಕ್ಕಿದ್ರು ಕೂಡ ಎಲ್ಲ ವಿದ್ಯಾರ್ಥಿಗಳಿಗೆ ಅವ್ರು ಅನ್ಕೊಂಡ್ರೆ ಕಾಲೇಜ್ ಸಿಕ್ಕಿರಲ್ಲ. ಯಾಕಂದ್ರೆ ಸಾಕಷ್ಟು ವಿದ್ಯಾರ್ಥಿಗಳು ಸಾಕಷ್ಟು ತಪ್ಪುಗಳನ್ನ ಮಾಡ್ತಾರೆ. ಆ ಒಂದು ತಪ್ಪುಗಳನ್ನ ಮಾಡಬೇಡಿ ಅಂತ ನಾವು ಹೇಳ್ತಾನೆ ವಿಡಿಯೋ ಕೂಡ ಮಾಡಿ ಮಾಹಿತಿನ ಕೊಡ್ತಾನೆ ಇರ್ತೀವಿ. ಸೊ ನೀವು ಕೂಡ ಆ ತಪ್ಪನ್ನ ಮಾಡಬೇಡಿ, ಅದಕ್ಕೆ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ, ಏನಂದ್ರೆ ಈಗ ಫಸ್ಟ್ ರೌಂಡಲ್ಲಿ ಯಾವುದೋ ವಿದ್ಯಾರ್ಥಿಗೆ ಸೀಟ್ ಸಿಕ್ಕಿರುತ್ತೆ, ಅವನಿಗೆ ಅದು ಕಾಲೇಜು ಅವನ ಅಪ್ಲಿಕೇಶನ್ ಹಾಕಿರಲ್ಲ ಅಥವಾ ಲಾಸ್ಟಲ್ಲಿ ಕೊಟ್ಟಿರ್ತಾನೆ ಆ ಕಾಲೇಜ್ ಸಿಕ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಆ ವಿದ್ಯಾರ್ಥಿ ಅಡ್ಮಿಷನ್ ಆಗಲ್ಲ ಅಥವಾ ಏನೋ ಸಮಸ್ಯೆಗಳಿಗೆ ಅಡ್ಮಿಷನ್ ಸ್ಲಿಪ್ ತಗೋತೀನಿ ಅಥವಾ ಇಲ್ಲಿ ಇತರೆ ಒಂದು ಸಮಸ್ಯೆಗಳು, ಇಲ್ಲಿ ಸಾಕಷ್ಟು ಸಮಸ್ಯೆಗಳಿರ್ತವೆ. ಅದರಲ್ಲಿ ಯಾವುದೋ ಒಂದಕ್ಕೆ ಸಿಗ್ ಹಾಕೊಂಡು ವಿದ್ಯಾರ್ಥಿಯು ಅವನ ಸೀಟ್ ಕ್ಯಾನ್ಸಲ್ ಆಗ್ಬಿಡುತ್ತೆ. ಸೊ ಆ ಸೀಟ್ಗಳೆಲ್ಲ ಸಾಕಷ್ಟು ಉಳ್ಕೋತವೆ. ಸೊ ಹೀಗಾಗಿ ಕಡಿಮೆ ಪರ್ಸೆಂಟ್ ಇರೋರು ಕೂಡ ಹೋಪ್ ಇಟ್ಕೋಬಹುದು. ಹಾಗಂತ ಇಲ್ಲಿ ಪರ್ಸೆಂಟೇಜ್ ಎಷ್ಟು ಪರ್ಸೆಂಟ್ ಇದ್ರೆ B.Ed government seat ಕಷ್ಟ ಅಂತ ಹೇಳಿದ್ರೆ ಆರ್ಟ್ಸ್ ಕಾಮರ್ಸ್ ವಿದ್ಯಾರ್ಥಿಗಳಿಗೆ 65ಕ್ಕಿಂತ ಕಡಿಮೆ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳು ಇರ್ತಾರಲ್ಲ, ಸೊ ಅವ್ರಿಗೆ ಯಾವುದೇ ಒಂದು ರಿಸರ್ವೇಷನ್ಗಳು ಇಲ್ಲ ಅನ್ನೋ ಪಕ್ಷದಲ್ಲಿ ಇವಾಗ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇನ್ನೊಂದು ಮತ್ತೊಂದ್ರೆ ಸಿಗೋ ಸಾಧ್ಯತೆ ಇರುತ್ತೆ. ಯಾವ ರಿಸರ್ವೇಷನ್ ಇಲ್ಲ ಅನ್ನೋ ಸಂದರ್ಭದಲ್ಲಿ 65ಕ್ಕಿಂತ ಕಡಿಮೆ ಪರ್ಸೆಂಟ್ ಇರುವಂಥ ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗೋ ಸಾಧ್ಯತೆ ತೀರಾ ಕಡಿಮೆ ಅನ್ಬೋದು. ಇನ್ನು ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಒಂದು 80ಗಿನ್ನ ಹೆಚ್ಚಿಗೆ ಇದೆ ಅಂದರೆ ನಿಮಗೆ ಗ್ಯಾರಂಟಿ ಸೀಟ್ ಸಿಕ್ಕೇ ಸಿಗುತ್ತೆ ಅನ್ಬೋದು. ಬಟ್ ನೀವು ಯಾವುದೇ ಮಿಸ್ಟೇಕ್ಸ್ಗಳನ್ನು ಮಾಡ್ಬೋದು. ಈ ಥರ ಮಧ್ಯದಲ್ಲಿ ಇದರಲ್ಲ ಪರ್ಸೆಂಟೇಜ್ಗಳು ಇವಾಗ 65ರಿಂದ ಒಂದು 80ರ ತನಕ ಪರ್ಸೆಂಟೇಜ್ ಬರುವಂಥದ್ದು ಎಲ್ಲ ವಿದ್ಯಾರ್ಥಿಗಳು ಕೂಡ ಹೋಪನ್ನು ಇಟ್ಕೋಬೋದು. ಅಂದರೆ ವಿದ್ಯಾರ್ಥಿಗಳಿಗೆ ಆಲ್ಮೋಸ್ಟ್ ಎಲ್ಲ ವಿದ್ಯಾರ್ಥಿಗಳಿಗೆ 70 ಪ್ಲಸ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಇರ್ತಲ್ಲ, 73+ ಇರುವಂಥ ವಿದ್ಯಾರ್ಥಿಗಳಿಗೆ ಚಾನ್ಸಸ್ ಅಂತೂ ಇದ್ದೇ ಇರುತ್ತೆ, ಸೀಟ್ ಅಂತೂ ಸಿಕ್ಕೇ ಸಿಗುತ್ತೆ ಆ ವಿದ್ಯಾರ್ಥಿಗಳಿಗೆ. ಬಟ್ ಮಿಸ್ಟೇಕ್ಸ್ಗಳನ್ನ ಮಾಡ್ಬೋದು, ಅಪ್ಲಿಕೇಶನ್ ಹಾಕೋದಾಗಿರ್ಬೋದು, ಸೀಟ್ ಅಲಾಟ್ಮೆಂಟ್ ಆಗೋ ತನಕ ಎಲ್ಲ ರೌಂಡ್ಸ್ಗಳಲ್ಲೂ ಕೂಡ ವಿದ್ಯಾರ್ಥಿಗಳು ಎಲ್ಲ ಒಂದು ಪ್ರೊಸೆಸ್ಗಳಲ್ಲಿ ಸರಿಯಾಗಿ ಒಂದು ಕೆಲಸಗಳನ್ನು ಮಾಡಬೇಕಾಗಿರುತ್ತೆ. ಮತ್ತೆ ಆಪ್ಷನ್ ಎಂಟ್ರಿಗಳನ್ನು ಸರಿಯಾಗಿ ಮಾಡಬೇಕಾಗಿರುತ್ತೆ. ಗೌರ್ಮೆಂಟ್ ಸೀಟ್ ಅಂತಕ್ಕಂಥದ್ದು ಒಂದು ಪರ್ಸೆಂಟೇಜ್ ಬೇಸ್ ಮೇಲೆ ಸಿಕ್ಬಿಡೋದಿಲ್ಲ, ಹೆಚ್ಚಿಗೆ ಪರ್ಸೆಂಟೇಜ್ ಇರೋರ್ಗೂ ಕೂಡ ವಿದ್ಯಾರ್ಥಿಗಳಿಗೆ ಸೀಟ್ ಅಲಾಟ್ ಆಗದೇ ಇರೋ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಪರ್ಸೆಂಟೇಜ್ ಒಂದು ಮ್ಯಾಟರ್ ಆದರೆ ನಂತರದಲ್ಲಿ ನೀವು ಮಾಡ್ತಕ್ಕಂಥ ಒಂದು ಸ್ಟೆಪ್ಸ್ಗಳು ಇರ್ತಾವಲ್ಲ, ಅವುಗಳು ಕೂಡ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಮುಂದಿನ ದಿನದಲ್ಲಿ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಏನೇನು ಸ್ಟೆಪ್ಸ್ ಅನ್ನ ತಗೋಬೇಕು, ಏನೇನು ಮಾಡಬೇಕು, ಏನೇನು ಮಾಡಬಾರ್ದು, ಎಲ್ಲ ಒಂದು updates information Kannada Veda YouTube channel ಬರ್ತಾ ಇರುತ್ತೆ. ಅದಕ್ಕೆ Kannada Veda YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಒಂದು ಮಾಹಿತಿ ಸಹಾಯ ಆಗಲಿ. B.Ed ಮಾಡಬೇಕು ಅಂತಿರುವಂಥ ವಿದ್ಯಾರ್ಥಿಗಳಿಗೆ ಈಗಲೇ ವಿಡಿಯೋ ಶೇರ್ ಮಾಡಿ. ಯಾಕಂದ್ರೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಗೌರ್ಮೆಂಟ್ ಸೀಟಲ್ಲಿ B.Ed ಮಾಡಬೇಕು ಅಂತ ಇರುತ್ತೆ. ಯಾಕಂದ್ರೆ ಒಂದು ಫ್ಯಾಮಿಲಿ ಒಂದು ಕಾರಣಕ್ಕಾಗಿರ್ಬೋದು, ಈ ಥರ ಒಂದು ಆರ್ಥಿಕ ಒಂದು ಪರಿಸ್ಥಿತಿಯಿಂದ ಗೌರ್ಮೆಂಟ್ ಸೀಟ್ ಸಿಕ್ಕರೆ ಆ ಒಂದು ವಿದ್ಯಾರ್ಥಿಗಳಿಗೆ B.Ed seat ಉಪಯೋಗ ಆಗುತ್ತೆ. ಆ ಕಾರಣಕ್ಕೆ ಗೌರ್ಮೆಂಟ್ ಸೀಟನ್ನು ಪಡ್ಕೋಬೇಕಾದ್ರೂ ಕೂಡ ಸಾಕಷ್ಟು ರೂಲ್ಸ್ಗಳನ್ನು ನೀವು ಫಾಲೋ ಮಾಡಬೇಕಾಗಿರುತ್ತೆ, ಒಂದು ಅಪ್ಲಿಕೇಶನ್ ಹಾಕಿ ಸೀಟು ಪಡ್ಕೊಳ್ಳೋ ತನಕ ಕೂಡ. ಹಾಗಾಗಿ ಪ್ರತಿಯೊಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಹೊರಗಡೆ ಎಲ್ಲ ನಿಮಗೆ ಸಿಗ್ತಾ ಇರೋದಿಲ್ಲ. ಹಾಗಾಗಿ Kannada Veda YouTube ಚಾನಲ್ ನಿಮಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಪ್ರತಿಯೊಂದು ನೀವು ಏನು ಮಾಡಬೇಕು, ಏನು ಮಾಡಬಾರ್ದು. ಸೊ ಕಳೆದ ವರ್ಷದಲ್ಲಿ ನಾನೊಬ್ಬ ಸ್ಟೂಡೆಂಟ್ ಆಗಿ ನಾನು ಅಪ್ಲಿಕೇಶನ್ ಹಾಕ್ದಂಥ ಸಂದರ್ಭದಲ್ಲಿ ಯಾವೆಲ್ಲ ಒಂದು ಸಮಸ್ಯೆಗಳಾದವು, ಏನು ಎತ್ತ, ಅಥವಾ ವಿದ್ಯಾರ್ಥಿಗಳು ಏನನ್ನು ಯಾವ ಥರ ಆಪ್ಷನ್ ಎಂಟ್ರಿ ಮಾಡಬೇಕು, ಯಾವ ಥರ ವೆರಿಫಿಕೇಶನ್ ಹೋಗಬೇಕು, ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕು ವಿದ್ಯಾರ್ಥಿಗಳಿಗೆ, ಯಾವ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಪ್ರೋಸೆಸ್ ನಡೆಯುತ್ತೆ, ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು, ಕಟ್ ಆಫ್ಗಳಾಗಿರ್ಬೋದು, ಇತರೆ ಒಂದು ಮಾಹಿತಿಗಳು ಅಡ್ಮಿಷನ್ ಆಗೋ ತನಕನೂ ಕೂಡ ಒಂದು ಎಲ್ಲ ಒಂದು ಕಾಲೇಜಸ್ ಸ್ಟಾರ್ಟ್ ಆಗೋ ತನಕ ಎಲ್ಲ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಳು Kannada Veda YouTube ಚಾನಲ್ ಸಿಗ್ತಾ ಇರುತ್ತೆ. ಅದಕ್ಕೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಈಗಲೇ ಈ ವಿಡಿಯೋ ಒಂದು ವಿಡಿಯೋನ ಶೇರ್ ಅಂತೂ ಮಾಡ್ತೀರಾ ಅನ್ಕೊಂಡಿದ್ದೀನಿ. ಈಗ ಲೈಕ್ ಅಂತೂ ಮಾಡಿಲ್ಲ ಅಂದ್ರೆ ಲೈಕ್ ಮಾಡ್ಕೊಳ್ಳಿ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.